ಪ್ರೀತಿಯ ಚಟಕ್ಕಾಗಿ ಹದಿನಾಲ್ಕು ವರ್ಷದ ಆಕೆಯ ಪುತ್ರ ರೋಷನ್ ಎಂಬ ಹುಡುಗನ ಉಸಿರು ಅಂತ್ಯವಾಗಿದೆ. ಈ ಘಟನೆ ವಿಜಯಪುರದಲ್ಲಿ ನಡೆದಿದ್ದು ಇದೀಗ ಬೆಳಕಿಗೆ ಬಂದಿದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ಈ ಘಟನೆ ನಡೆದಿದೆ. ಮೈಸೂರು ಮೂಲದ ಶ್ರುತಿ ಎಂಬ ಒಬ್ಬ ಪುತ್ರಳಿರುವ ಯುವತಿ ವಿಜಯಪುರದ ಸಾಗರ್ ನಾಯಕ್ ಎಂಬ ಹುಡುಗನ ಜೊತೆ ಫೇಸ್ಬುಕ್ನಲ್ಲಿ ಫ್ರೆಂಡ್ಸ್ ಆಗುತ್ತಾಳೆ. ತದನಂತರ ಪರಸ್ಪರ ಇಬ್ಬರು ಮೆಸೇಜನ್ನು ಕಳುಹಿಸುವುದನ್ನು ಮಾಡುತ್ತಾರೆ ಹಾಗೂ ಒಬ್ಬರ ನಡುವೆ ಒಬ್ಬರಿಗೆ ಸ್ನೇಹ ಶುರುವಾಗಿ ಅದು ಪ್ರೀತಿಗೆ ಬದಲಾಗುತ್ತದೆ. ಇನ್ನು ಶ್ರುತಿಯ ಪತಿಯ ಬಗ್ಗೆ ಹೇಳುವುದಾದರೆ ಅವನ ಬಗ್ಗೆ ಮಾಹಿತಿ ತಿಳಿದು ಬಂದಿಲ್ಲ. ಈಕೆಗೆ ರೋಷನ್ ಎಂಬ ಹದಿನಾಲ್ಕು ವರ್ಷದ ಪುತ್ರ ಕೂಡ ಇದ್ದ. ಫೇಸ್ಬುಕ್ನಲ್ಲಿ ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸಿ ಆ ಪ್ರೀತಿ ಬಹಳಷ್ಟು ಉನ್ನತ ಮಟ್ಟಕ್ಕೆ ಹೋಗಿದೆ. ಹೀಗಾಗಿ ಕೆಲವು ವರ್ಷಗಳ ಕಾಲ ಸಾಗರ್ ನಾಯಕ್ ಎಂಬ ವಿಜಯಪುರದ ಮೂಲದ ವ್ಯಕ್ತಿ ಮೈಸೂರಿಗೆ ಹೋಗಿ ಶ್ರುತಿಯ ಹತ್ತಿರ ಇರುತ್ತಾನೆ. ಆಕೆಗೆ ಅವನ ಕೆಲಸಕ್ಕೆ ಯೂಸ್ ಮಾಡಿಕೊಂಡು ತದನಂತರ ಸ್ವಲ್ಪ ಸಮಯವಾದ ಬಳಿಕ ನೀನು ಬೇಡ ಎಂದು ಮರಳಿ ವಿಜಯಪುರಕ್ಕೆ ಬರುತ್ತಾನೆ. ತದನಂತರ ಶ್ರುತಿ ನನಗೆ ನೀನೇ ಬೇಕೆಂದು ಹಠ ಹಿಡಿದು ನೀನಿಲ್ಲ ಇಲ್ಲ ಎಂದರೆ ನಡೆಯುವುದಿಲ್ಲ ಎಂದು ಮೈಸೂರಿನಿಂದ ವಿಜಯಪುರಕ್ಕೆ ಬರುತ್ತಾಳೆ. ಆಗ ಸಾಗರ್ ನಾಯಕ್ ವಿಜಯಪುರದ ಸಿಂದಗಿ ರಸ್ತೆಯಲ್ಲಿರುವ ಲಾಡ್ಜ್ನಲ್ಲಿ ಇರಿಸಿ ಯಾಕೆ ಬಂದೆ ಎಂದರೆ ನಡೆಯುವುದಿಲ್ಲ ಎಂದು ಆಕೆಯ ಪುತ್ರನ ಜೊತೆಗೆ ವಿಜಯಪುರಕ್ಕೆ ಬರುತ್ತಾಳೆ. ಆವಾಗ ಸಾಗರ್ ನಾಯಕ್ ಈಕೆಯನ್ನು ಸಿಂದಗಿ ರಸ್ತೆಯಲ್ಲಿರುವ ಒಂದು ಲಾಡ್ಜ್ನಲ್ಲಿ ರೂಮನ್ನು ಬುಕ್ ಮಾಡಿ ಅಲ್ಲೇ ಇಡುತ್ತಾನೆ. ಕೆಲವು ದಿನಗಳವರೆಗೆ ಅದೇ ಲಾಡ್ಜ್ನಲ್ಲಿ ಶ್ರುತಿ ಇರುತ್ತಾಳೆ. ಒಂದು ದಿವಸ ಸಾಗರ್ ನಾಯಕ್ ಹಾಗೂ ಶ್ರುತಿಯ ನಡುವೆ ಲಾಡ್ಜ್ನ ರೂಮ್ನಲ್ಲಿ ಜಗಳವಾಗುತ್ತದೆ. ಆವಾಗ ಸಾಗರ್ ನಾಯಕ್ ಶ್ರುತಿಯನ್ನು ಕತ್ತು ಹಿಸುಕಿ ಕೊಲೆಗೈಯುತ್ತಾನೆ. ಇದನ್ನು ಕಂಡ ರೋಷನ್ನನ್ನು ಕೂಡ ಅದೇ ಸಮಯದಲ್ಲಿ ಕೊಲೆಗೈದು ಹೋಟೆಲ್ನಲ್ಲಿ ಕೊಲೆಗೈದಿರುತ್ತಾನೆ. ತದನಂತರ ಸಾಗರ್ ನಾಯಕನು ಆತನ ಗೆಳೆಯನ ಸ್ಕಾರ್ಪಿಯೋವನ್ನು ಕರೆಯಿಸಿ ಸ್ಕಾರ್ಪಿಯೋದಲ್ಲಿ ಶ್ರುತಿ ಹಾಗೂ ಆತನ ಪುತ್ರ ರೋಷನ್ನ ಹೆಣವನ್ನು ಒಂದು ಬ್ಯಾಗ್ನಲ್ಲಿ ಕಟ್ಟಿ ಸ್ಕಾರ್ಪಿಯೋ ಮೂಲಕ ತಿಕೋಟ, ವಿಜಯಪುರದ ತಿಕೋಟ ರಸ್ತೆಯಲ್ಲಿ ಬರುವ ಸಿದ್ದಾಪುರ ಎಂಬ ಊರಿನ ಸ್ವಲ್ಪ ದಡದಲ್ಲಿರುವ ಒಂದು ಬಾವಿಯಲ್ಲಿ ಬ್ಯಾಗ್ನಲ್ಲಿ ಶ್ರುತಿಯ ಶವವನ್ನು ಹಾಗೂ ಆಕೆಯ ಪುತ್ರ ಶವವನ್ನು ಇರಿಸಿ ಬಾವಿಯಲ್ಲಿ ಎಸೆಯುತ್ತಾನೆ. ತದನಂತರ ಬಾವಿಯಲ್ಲಿ ಎಸೆದ ಇಬ್ಬರ ಶವ ಕೆಲವು ತಿಂಗಳುಗಳಾದ ಬಳಿಕ ಮೇಲೆ ಬರುತ್ತದೆ. ಅದನ್ನು ಕಂಡ ಗ್ರಾಮಸ್ಥರು ಪೊಲೀಸರಿಗೆ ವಿಷಯವನ್ನು ತಿಳಿಸುತ್ತಾರೆ. ಪೂರ್ತಿ ಆ ಹೆಣಗಳು, ಬಾವಿಯಲ್ಲಿ ಸಿಕ್ಕಂಥ ಹೆಣಗಳು ಕೊಳೆತ ಕಾರಣ ಪೊಲೀಸರಿಗೆ ಅದನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ತದನಂತರ ಕೆಲವು ವರ್ಷಗಳ ಕೆಲವು ವರ್ಷಗಳ ಕಾಲ ಹಾಗೆ ಸುಮ್ಮನಿರುತ್ತಾರೆ. ತದನಂತರ ಮೈಸೂರಿನಲ್ಲಿ ಈ ಶ್ರುತಿಯ ತಂದೆ ತಾಯಿಯರು ಪೊಲೀಸರಿಗೆ ಒಂದು ಕಂಪ್ಲೇಂಟನ್ನು ಕೊಡುತ್ತಾರೆ. ಆವಾಗ ಪೊಲೀಸರಿಗೆ ಇಲ್ಲಿ ಸಿಕ್ಕಂತಹ, ವಿಜಯಪುರದಲ್ಲಿ ಸಿಕ್ಕಂತಹ ಶವ ಟ್ಯಾಲಿ ಆಗುತ್ತದೆ. ತದನಂತರ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ದಾಗ ಮೈಸೂರಿನ ಕಂಪ್ಲೇಂಟ್ ಕೊಟ್ಟಿರುವ ಶವ ಇದೇ ಇಲ್ಲಿ ಪತ್ತೆಯಾಗಿದೆ ಎಂದು ತಿಳಿದು ಬರುತ್ತದೆ. ತದನಂತರ ಆಕೆಯ ಫೋನ್ಗಳನ್ನು ಹಾಗೂ ಇನ್ನೂ ಅನೇಕ ಮಾಹಿತಿಗಳನ್ನು ಕಲೆ ಹಾಕಿದ್ದಾಗ ಸಾಗರ್ ನಾಯಕನ ಪತ್ತೆಯಾಗುತ್ತದೆ. ತದನಂತರ ಸಾಗರ್ ನಾಯಕನನ್ನು ಪರಿಶೀಲನೆಗೆ ಒಳಪಡಿಸಿದಾಗ ನಾನೇ ಕೊಲೆಗೈದಿರುವುದಾಗಿ ಒಪ್ಪಿಕೊಂಡಿರುತ್ತಾನೆ. ನೋಡಿ ಸ್ನೇಹಿತರೆ, ಹೀಗೆ ತಾಯಿಯ ಪ್ರೀತಿಯ ಆಮಿಷಕ್ಕಾಗಿ ತನ್ನ ಹದಿನಾಲ್ಕು ವರ್ಷದ ಪುತ್ರನ ಜೀವ ಕೂಡ.